ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಪ್ರಧಾನಿ CJI ಪರಸ್ಪರ ಭೇಟಿಯಾಗುವುದು ಸಾಂವಿಧಾನಿಕವಾಗಿ ತಪ್ಪೇ? ಮೊನ್ನೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದ ಡಿ ವೈ ಚಂದ್ರಚೂಡ್ ಅವರ ಮನೆಯಲ್ಲಿ ಏರ್ಪಡಿಸಿದ ಗಣೇಶ ಪೂಜೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಪಾಲ್ಗೊಂಡಿದ್ದಾರೆ. ಇದನ್ನ ಹಲವರು ಟೀಕಿಸಿದ್ದಾರೆ. ಇದು ವಿವಾದಾತ್ಮಕ ನಡೆ ಎಂದಿದ್ದಾರೆ. ಹಾಗಾದರೆ ದೇಶದ ಪ್ರಧಾನಮಂತ್ರಿಯಾದವರು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರನ್ನ ಭೇಟಿಯಾಗಬಾರದು ಎಂಬ ನಿಯಮವೇನಾದರೂ ಇದೆ? ಇದು ಸಾಂವಿಧಾನಿಕ ನಿಯಮ ಉಲ್ಲಂಘನೆ. ಅವಲೋಕನ ಮಾಡೋಣ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇವು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೂರು ಸ್ತಂಭಗಳು. ಪ್ರಧಾನಮಂತ್ರಿಯವರು ಕಾರ್ಯಾಂಗದ ಮುಖ್ಯಸ್ಥರು, ಮುಖ್ಯ ನ್ಯಾಯಾಧೀಶರು ನ್ಯಾಯಾಂಗದ ಮುಖ್ಯಸ್ಥರು. ಇದು ನಮಗೆಲ್ಲ ತಿಳಿದಿರುವ ವಿಚಾರ. ಪ್ರಧಾನಿಗಳು ಮುಖ್ಯ ನ್ಯಾಯಮೂರ್ತಿಯವರನ್ನ ಭೇಟಿಯಾಗುವುದು ಸಾಂವಿಧಾನಿಕ ಅಪಚಾರವೇನೂ ಅಲ್ಲ. ಆದರೆ ಈ ರೀತಿ ಭೇಟಿಯು ಸರ್ಕಾರಕ್ಕೆ ಸಂಬಂಧಿಸಿದ ಕೇಸುಗಳ ಮೇಲೆ ಪ್ರಭಾವ ಬೀರಬಹುದು ಎಂಬ ಊಹೆಯಷ್ಟೇ ಇಲ್ಲಿ ವಿವಾದಾತ್ಮಕ ಅಂತ ಅನಿಸೋದು. ಹಾಗಾದರೆ ಈ ಹಿಂದೆ ಆಡಳಿತ ಮಾಡಿದ್ದ ಯಾವ ಪ್ರೈಮ್ ಮಿನಿಸ್ಟರ್ ಕೂಡ CJI ಅವರನ್ನ ಭೇಟಿಯಾಗೇ ಇಲ್ವಾ? ಎರಡು ಸಾವಿರದ ಒಂಬತ್ತರಲ್ಲಿ ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಆಗಿನ CJI ಆಗಿದ್ದ ಕೆ ಜಿ ಬಾಲಕೃಷ್ಣನ್ ಅವರನ್ನ ಸರ್ಕಾರದ ವತಿಯಿಂದ ನಡೆಯುವ ಇಫ್ತಾರ್ ಕೂಟದಲ್ಲಿ ಭೇಟಿಯಾದ ನಿದರ್ಶನ ಇದೆ. ಅವತ್ತು ಸುಮ್ಮನಿದ್ದ ಹಿರಿಯ ವಕೀಲರು, ಪ್ರಗತಿಪರ ಚಿಂತಕರೆನಿಸಿಕೊಂಡವರು ಇವತ್ತು ಇದನ್ನ ವಿವಾದಾತ್ಮಕ ಎಂದು ಬಿಂಬಿಸುವುದು ವಿಪರ್ಯಾಸವೇ ಸರಿ. ಇನ್ನು ಕೆಲವರು ಮನಮೋಹನ್ ಸಿಂಗ್ ಅವರು ಇಫ್ತಾರ್ ಕೂಟಕ್ಕೆ ಎಲ್ಲರನ್ನ ಆಹ್ವಾನಿಸಿದ್ದರು, ಹಾಗೆಯೇ CJI ಅವರನ್ನ ಕೂಡ ಆಹ್ವಾನಿಸಿದ್ದಾರೆ ಎಂದು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಹಾಗಾದರೆ ಈಗಿನ ಪ್ರಧಾನಮಂತ್ರಿಯವರು CJI ಮನೆಗೆ ಆಹ್ವಾನವಿಲ್ಲದೆ ಹೋಗಿದ್ದಾರೆ. ಈ ಸುದ್ದಿಯ ಹಿಂದೆ ಹೋದಾಗ ಮುಖ್ಯ ನ್ಯಾಯಮೂರ್ತಿಯವರ ಧರ್ಮಪತ್ನಿಯವರು ಪ್ರಧಾನಿಯವರನ್ನ ಆಹ್ವಾನಿಸಿದ್ದು ಎಂಬ ಸುದ್ದಿ ತಿಳಿದು ಬಂದಿತ್ತು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಗಣೇಶ ಹಬ್ಬದ ತಿಂಗಳಲ್ಲಿ ಮಹಾರಾಷ್ಟ್ರದಲ್ಲಿ ಗಣೇಶ ಪೂಜೆಗಾಗಿ ಆಹ್ವಾನಿಸಿದ ಮನೆಗಳಿಗೆ ತೆರಳುವುದು ವಾಡಿಕೆ. ಹೇಗೆ ದೀಪಾವಳಿಯನ್ನ ಕಾಶ್ಮೀರದಲ್ಲಿ ಯೋಧರ ಜೊತೆಗೆ ಆಚರಣೆ ಮಾಡುತ್ತಾರೋ, ಗಣೇಶನ ಹಬ್ಬವನ್ನ ಮಹಾರಾಷ್ಟ್ರದಲ್ಲಿ ಪ್ರತಿ ವರ್ಷವೂ ಆಚರಣೆ ಮಾಡುತ್ತಾರೆ. ಅದಕ್ಕೂ ಮೊದಲು ಸಚಿವ ನಿತಿನ್ ಗಡ್ಕರಿ ಅವರ ಮನೆಗೂ ಹೋಗಿದ್ದರು. ಒಂದು ನೆನಪಿರಲಿ, ಆಹ್ವಾನವಿಲ್ಲದೆ ಅವರು ಯಾವ ಕಾರ್ಯಕ್ರಮಕ್ಕೂ ಹೋಗುವುದಿಲ್ಲ. ಹಾಗೆ ದಿಢೀರ್ ಭೇಟಿ ನೀಡಲು ಅವರಿಗೆ ಸಾಧ್ಯವೂ ಇಲ್ಲ. ಎಲ್ಲಾ ಭೇಟಿಗಳನ್ನ ಅವರ ಎನ್ ಎಸ್ ಜಿ ರಕ್ಷಣಾ ಪಡೆಯೇ ನಿರ್ಧಾರ ಮಾಡುವುದು. ದೇಶದ ಪ್ರಧಾನಿಗಳು ಎನಿಸಿಕೊಂಡವರು ಕಾಶ್ಮೀರಿ ಪಂಡಿತರ ನರಮೇಧ ನಡೆಸಿದ ಉಗ್ರರನ್ನೇ ಭೇಟಿಯಾದ ನಿದರ್ಶನ ನಮ್ಮ ಕಣ್ಣ ಮುಂದಿದೆ. ಇದು ಅಷ್ಟು ದೊಡ್ಡ ಅಪರಾಧವೇನಲ್ಲ. ಈಗ ಇದನ್ನ ಟೀಕಿಸುವವರು ಒಂದು ಸಲ ಇತಿಹಾಸವನ್ನ ಅವಲೋಕಿಸಲಿ. ನೆಹರು, ಇಂದಿರಾ ಗಾಂಧಿ ಆದಿಯಾಗಿ ಮನಮೋಹನ್ ಸಿಂಗ್ ವರೆಗೆ ಎಲ್ಲಾ ಪ್ರಧಾನಿಗಳು ಕೂಡ ಮುಖ್ಯ ನ್ಯಾಯಾಧೀಶರನ್ನ ಭೇಟಿಯಾಗಿದ್ದಾರೆ, ಉಭಯ ಕುಶಲೋಪರಿ ನಡೆಸಿದ್ದಾರೆ. ಅಷ್ಟಕ್ಕೂ ದೇಶದ ಪ್ರಧಾನಿಯವರು ಮುಖ್ಯ ನ್ಯಾಯಮೂರ್ತಿಯವರನ್ನ ಭೇಟಿಯಾಗುವುದು ಸಾಂವಿಧಾನಿಕ ಉಲ್ಲಂಘನೆ ಅಲ್ಲ. I repeat, ಸಾಂವಿಧಾನಿಕ ಉಲ್ಲಂಘನೆ ಅಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.